ಅಜ್ಜಿ, ಇಲ್ಲ ನಿಂಗೆ ಅಜ್ಜಿ ಕಾಣ್ತಾನೆ ಇಲ್ಲ.
ಯಾಸದತ್ತೇನೋ ನಿಂಗೆ ಅಜ್ಜಿನೂ ಅದೇನೋ ತೋಟ ಕಡೆ ಕೊಟ್ಟು ಬರ್ತೀವಿ ಅಂದ್ಬಿಟ್ಟು ಹೋದ್ರಂತೆ ಕಣವ, ರಶ್ಮಿ ಕುಟಿ ಆಗ್ಬಿಟ್ಟು.
ಓ, ನೀವು ಹೋಗ್ನಿಲ್ವಾ?
ಇಲ್ಲ, ನಾನು ಒಳಗಿದೆ ಕಣಪ್ಪ, ನಾನು ಕರೀನೇ ಇಲ್ಲ, ಹೊಂಟೋಗಾರೆ.
ಓ, ಏನೇನು ಹೇಳ್ತಾ ಇರ್ಬೋದು ಮಗಳು ಕುಟ್ಟೆ ಸಂಕಟ ಗಿಂಕಟ ಹೇಳ್ಕೊತಿರ್ಬೇಕು.
ಅಯ್ಯೋ, ಏನು ಹೇಳ್ಕೊಂಡಳು ಸುಮ್ಕಿರ್ ಮಗ, ಏನು ಅವಳಿಗೇನು ಓದ್ಕೊಂಡಿದ್ದದ, ಏನು ಉಣ್ಣಕ್ ತಿನ್ನೋ ಕರೆ ಆಗಿದ್ದದ, ಏನು ಹೇಳ್ಕೊಂಡಳು?
ಏ ಅಜ್ಜಿ ಒಂಥರ ಸುಮ್ಕಿರು, ಏನೇನಾರು ಮಾತಾಡೋದು ಜಾಸ್ತಿ ಕತೆ. ಏ ಒಂಥರ.
ಅಯ್ಯೋ, ಅವಳೇನು ಇವತ್ತಲೊಳ್ಳ ಮಗ, ಆ ಕಾಲಿಂದ ನಂಗೆ ಕಲವಳು. ಅಯ್ಯೋ ಶಿವ, ಅವಳ ಆಕ್ಲಿಂದ ನಂಗೆ ಸುಮ್ಕಿರ್ ಮಗ. ಹುಟ್ಟು ಸುಳು ಅದೇನೋ ಹುಟ್ಟು ಗುಣ ಸುಟ್ರು ಹೋದದ ಅಂತ ಅವಳ ಹಂಗೆ ಅವೇನೋ ತಲೆಗೆಡ್ಸ್ಕೊಬಾರ್ದು ಮಗ.
ಅಲಕನಜ್ಜಿ, ಏನೋ ಒಂದು ಸತಿ ಸರಿ, ಎರಡು ಸತಿ ಸರಿ, ಅತಿ ಆದ್ರೆ ಅಮೃತನ ವಿಷ, ನಿಂಗೆ ಗೊತ್ತು ತಾನೆ. ಅವೆಲ್ಲ ಚಂದ ಅಜ್ಜಿ ಹಂಗೆ ಆಡಿದ್ರೆ ಏ ನಾನೇ ಸರಿ ಅನ್ನಂಗೆ ಹಂಗೆ ಆಡಿದ್ರೆ ಯಾರು ಕೇಳೋರು ಈ ಕಾಲದಲ್ಲಿ? ಯಾರು ಕೇಳೋರು ಹೇಳು? ಒಳ ಅತಿಯಾಗ ಆಡ್ತದೆ ಒಂದೊಂದ್ಸತಿ, ಸಖತ್ ಬೇಜಾರಾಯ್ತದೆ.
ಯಾಕೆ ತಕಬೇಡಿ ಕಂಡ್ರಲ್ಲ ಅವಳು ಮಾತ ಮಗ, ಸುಮ್ಕಿರಿ.
ರಶ್ಮಿ, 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 ಯಾರು? ಓ ಮಾವ, ಏನಿದು ಸಡನ್ ಸರ್ಪ್ರೈಸು?
ಡ್ಯಾಡ್ ಚೆನ್ನಾಗಿದ್ದೀರಾ? ತಿಪ್ಪೆ ಸೋಮಪ್ಪ, ಹ್ಞೂ ಚೆನ್ನಾಗಿದ್ದೀರಾ?
ಹಾಂ, ನೀವು ಚೆನ್ನಾಗಿರ್ಬೇಕಮ್ಮ. ಚೆನ್ನಾಗಿದ್ದೀರಾ?
ಹ್ಞೂ ನಾವು ಚೆನ್ನಾಗಿವಿ ಕಣಪ್ಪ. ಅಯ್ಯೋ ನಮ್ದು ಏನು ಚಂದ, ನೀವು ಚೆನ್ನಾಗಿರ್ಬೇಕು.
ಇಲ್ಲ ಇಲ್ಲ ಇಲ್ಲ, ಎಲ್ಲ ಚೆನ್ನಾಗಿರೋಣ. ಆ, ಮಾವ ಬನ್ನಿ ಕೂತ್ಕೊಳ್ಳಿ. ಹಾಂ, ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಡ್ಯಾಡಿ ಏನು ಸರ್ಪ್ರೈಸ್ ಕೊಟ್ಬಿಟ್ರಿ?
ಇನ್ನೇನಮ್ಮ ಮಾಡೋದು, ನೀವಾದರೂ ಬರಲ್ಲ, ನಾವಾದರೂ ಬರಬೇಕಲ್ಲ.
ಏನು ಡ್ಯಾಡಿ ಏನು ಈ ಥರ ಮಾತಾಡ್ತೀರಾ? ಹಾಂ, ಅದಲ್ದೇ ಮಮ್ಮಿ ಚೆನ್ನಾಗಿದ್ದಾರಾ?
ಅವ ಅತ್ತೆ ಚೆನ್ನಾಗಿದ್ದಾರಾ? ಆಪ ಚೆನ್ನಾಗಿದ್ದಾಳೆ. ಕರ್ಕ ಬರ್ಬೇಕು ತಾನೆ? ಇಲ್ಲ, ಇದು ನಮಗೆ ಸಿಂಗಾಪುರ್ ಟ್ರಿಪ್ ಇದೆ, ಅಲ್ಲಿ ಹೋಗ್ತಾ ಇದೀವಿ. ಹೌದಾ? ಹೌದಪ್ಪ, ಇವು ಸಂಜೆನೇ ಹೊರಡ್ತಾ ಇದೀವಿ.
ಏನು ಡ್ಯಾಡಿ ಏನು ಇದ್ದಕ್ಕಿದ್ದಂಗೆ ಬರ್ತಾ ಇದ್ದೀರಾ?
ಆಮ, ಸ್ವಲ್ಪ ಟ್ರಿಪ್ಗೆ ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು.
ಹಂಗಲ್ಲ ಕಣಪ್ಪ, ಒಂದು ನಾಲ್ಕು ದಿವಸ ಇರೋತ್ತಾರೆ ಬಂದು ಆಲೆ ಹೋಗಕ್ಕೆ ಆಲೆ ಇದು ಮಾಡ್ಕೊ ಬಂದಿದ್ದೀರಲ್ಲ.
ಇಲ್ಲ, ಒಂದು ಅರ್ಜೆಂಟ್ ಕೆಲಸ ಇತ್ತು, ಅದಕ್ಕೋಸ್ಕರ ಬಂದೆ. ಮದೇವ್ ತಗೊಳ್ಳಿ. ಮಾವ ಏನದು? ನೋಡಪ್ಪ, ನಮ್ಮ ಮೈಸೂರಲ್ಲಿರೋ ಬ್ರ್ಯಾಂಚ್ ಮತ್ತು ಮನೆ ನಿನ್ನ ಹೆಸ್ರಿಗೆ ಮಾಡಿದ್ದೀನಿ. ದಯವಿಟ್ಟು ಬೇಡ ಅಂತ ಮಾತ್ರ ಅನ್ಬೇಡ. ಇಷ್ಟು ದಿನ ಬಂದು ನೀನು ಎಲ್ಲ ಬಿಸ್ನೆಸ್ ಇಂಪ್ರೂವ್ ಮಾಡ್ತೀಯಾ, ನೋಡ್ಕೊಳ್ತೀಯಾ ಅಂತ ತುಂಬ ಆಸೆ ಇಟ್ಕೊಂಡಿದ್ದೆ. ನೀನು ಅದನ್ನು ನಮಗೆ ನಮಗೆ ಆ ಕೆಲಸ ನೀನು ಮಾಡೋಕ್ಕಾಗಲಿಲ್ಲ. ದಯವಿಟ್ಟು ಈಗ ಮಾತ್ರ ಬೇಡ ಅನ್ಬೇಡ. ಇದು ನಮ್ಮದೊಂದು ಚಿಕ್ಕ ಕಿರು ಕಾಣಿಕೆ ಅಂದ್ಕೊಂಡು ನೀನು ಸ್ವೀಕಾರ ಮಾಡಲೇಬೇಕು. ಅಲ್ಲ ಮಾವ, ಇದೇ ನನ್ನ ಹೆಸ್ರಿಗೆ ಯಾಕೆ ಮಾಡಿದ್ರಿ? ರಶ್ಮಿ ಹೆಸ್ರು ಮಾಡ್ಬೋದಾಗಿತ್ತಲ್ಲ. ಅವಳು ಒಪ್ಪಿರ್ತಾಳ, ಅವಳು ಎಲ್ಲಕ್ಕಿಂತ ಹೆಚ್ಚು.
ಮಧು ನಿಮ್ಮ ಹೆಸರಿದ್ರೇನು ನನ್ನ ಹೆಸರಿದ್ರೇನು? ನಾನು ಅವಾಗಲೇ ಮಮ್ಮಿಗೆ ಹೇಳಿದ್ದೆ, ಏನಾದರೆ ಮಮ್ಮಿ ನನ್ನ ಹತ್ರ ಹೇಳಿದ್ರು ಮೈಸೂರು ಬ್ರಾಂಚ್ ಮತ್ತು ಮನೇನ ನಿನ್ನ ಹೆಸರು ಬರಿತೀನಿ ಅಂತ. ನನ್ನ ಹೆಸ್ರಿಗೇನು ಬೇಡ, ಮಧು ಹೆಸರು ಬರೀರಿ ಅಂತ ಹೇಳಿದೆ.
ರಶ್ಮಿ ಯಾಕೆ ಹಂಗೆ ಮಾಡಿದೆ? ನಿನ್ನ ಹೆಸರಲ್ಲಿದ್ರೇನು?
ನೋಡು ಮಧು, ನಮ್ಮ ಪ್ರೀತಿ ಮಧ್ಯದಲ್ಲಿ ಯಾವುದೇ ಆಸ್ತಿ ದುಡ್ಡು ಏನು ಬರಬಾರ್ದು. ನನಗೆ ಅದ್ರ ಬಗ್ಗೆ ನನಗೆ ಇಷ್ಟನೇ ಇಲ್ಲ. ಇವಾಗ ಹೇಗೋ ನೆಮ್ಮದಿಗಿದ್ದೀವಿ, ನನಗೆ ಅಷ್ಟೇ ಸಾಕು ಮಧು. ಎಲ್ಲಕ್ಕಿಂತ ಹೆಚ್ಚಾಗಿ ತುಂಬಿದ ಮನೆಗೆ ಸೇರೋಂಥ ಪುಣ್ಯ ಸಿಕ್ತು, ನಿಮ್ಮೆಲ್ಲರೂ ಪ್ರೀತಿ ಸಿಕ್ಕಿದೆ. ಅದ್ರ ಮುಂದೆ ಆ ಆಸ್ತಿ ನಂದು ಅಂತ ಹೇಳ್ಕೊಂಡು ಅಹಮಾಗಿ ನಾನು ಬದುಕೋಕೆ ನಂಗೆ ಇಷ್ಟ ಇಲ್ಲ. ಆದ್ದರಿಂದ
ಏನು ರಶ್ಮಿ, ನನ್ನ ತಲೆ ಮೇಲೆ ಭಾರ ಹೊರಿಸ್ತಿದ್ಯಲ್ಲ ನೀನು? ಅಜ್ಜಿ ನೋಡಜ್ಜಿ.
ಏನೋ ಪ್ರೀತಿನ ಕೊಡ್ತಾವ್ರೆ ಇಸ್ಕೊ ಮಗ. ನೋಡು ನೋಡು ನೀನು ಎರ್ತಿ ಎಷ್ಟು ಬುದ್ಧಿ ಕಲ್ತಾವಳೆ ಅಂತ, ಎಷ್ಟು ಅದೃಷ್ಟ ಮಾಡಿದೆ ನೋಡು. ಬೇರೆಯಾಗಿದ್ರೆ ನಮ್ಮ ಅಪ್ಪನ ಆಸ್ತಿಯ ನನ್ನ ಹೆಸ್ರು ಬರ್ಸ್ಕೊತೀನಿ, ಅವನ ಹೆಸ್ರಿಗೆ ಯಾಕೆ ಅಂತ ಕೇಳೋರು. ಅವಳೇ ಹೇಳ್ಬಿಟ್ಟು ಹೆಂಗೆ ಬರ್ಸಿದಳು ನೋಡು, ಪುಣ್ಯ ಮಾಡಿದೆ ಕದ್ ಬಿಡು. ಅಯ್ಯೋ ಅಜ್ಜಿ ಏನು ಇಷ್ಟೊಂದು ದೊಡ್ಡ ದೊಡ್ಡ ಮಾತು, ಮಧುನ ನನ್ನ ಪಡಿಯೋಕೆ ನಾನೇ ಪುಣ್ಯ ಮಾಡಿದ್ದೆ. ಯಾಕನವ ದೇವರು ಚೆನ್ನಾಗಿಟ್ಟಿರ್ಲಿ, ನೂರು ಕಾಲ ಗಂಡ ಹೆಂಡತಿ ಸುಖವಾಗಿ ಬಾಳ್ರವ, ಹಿಂಗೆ ಚೆನ್ನಾಗಿರಿ, ನೋಡಕ್ಕೂ ನಮ್ಗೆ ಖುಷಿ ಆಯ್ತದೆ.
ಅವ ಪ್ಲೀಸ್, ನಿಮ್ದು ಅಮ್ಮಯ್ಯ, ಇಷ್ಟೊಂದು ದೊಡ್ಡ ಭಾರ ನನ್ನ ತಲೆ ಮೇಲೆ ಒಪ್ಸ್ಬೇಡಿ ನೀವು. ಮದೇವ್ ಹಿಂಗಂತ ಮಾತ್ರ ಅನ್ಬೇಡಿ. ನೋಡಿ ಅಮ್ಮ ಯಾವ ಥರ ಹೇಳ್ತಾರೆ ಅಂತ ಇಸ್ಕೋಬೇಕಲ್ವಾ? ಒಂದಾರು ಜವಾಬ್ದಾರಿ ಹೊತ್ಕೊಂಡ್ರೆ ಇವಾಗ ಬ್ಯಾ ಬೆಂಗಳೂರಲ್ಲಿರೋ ಬ್ರಾಂಚ್ ನಾವು ನೋಡ್ಕೊಳ್ತೀವಿ, ಮೈಸೂರು ಬ್ರಾಂಚ್ ನೋಡಿಕೊಂಡು ಮನೆಯೂ ಕೊಟ್ಟಿದ್ದೀವಿ, ಆರಾಮಾಗಿ ಅಲ್ಲೇ ಇತ್ಕೊಂಡು ಆರಾಮಾಗಿ ಇರ್ಬೋದಲ್ವಾ?
ಇಸ್ಕಪ್ಪ ಮದವ ಇಸ್ಕೋ, ಅಷ್ಟು ಪ್ರೀತಿಯಿಂದ ಕೊಡಾಕ ಬೇಡ ಅನ್ಬೇಡ್ದು ಕಣಪ್ಪ. ನೀನೇನು ನಿನ್ನ ಬಾಮ ಇದ್ದ ಇದ್ದಾನ ಇಲ್ಲ ಬಾವಿದ್ದಾನ ಇನ್ನೊಬ್ರಿದ್ದಾರ ಮೋಸ ಮಾಡ್ಬಿಟ್ಟು ಕಿತ್ಕತ್ತೇನೆ ನಂಗಿದ್ದದ. ಇರೋಳೊಬ್ಳು ಮಗಳು, ನನ್ನ ಮಗಳು ಕೊಡಬೇಕು ಅಂತ ಅವ್ರಿಗೂ ಆಸೆ ಇರಕ್ಕಿಲ್ವಾ? ಇಸ್ಕೋ, ಅವ್ರ ದೊಡ್ಡತನ ನೋಡಿ ಒಪ್ಕೋ.
ಮಗ್ಳಿರಾಗ್ಲೇ ಮಗ್ಳಿಗೆ ಬರಿದಾನೆ ಬಿಟ್ಟು ನಿನಗೆ ಬರ್ದವ್ರು ಅಳಿಮೈನ್ಗೆ ನಿನ್ನ ಮೇಲೆ ಎಷ್ಟು ನಂಬಿಕೆ ಇಟ್ಟವ್ರೆ, ಅದನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಅಚ್ಚುಕಟ್ಟಾಗಿ ನಿಮ್ಮ ಮಾವನ ಹೆಸ್ರಿಗೆ ಏನು ಕೆಟ್ಟದಾಗಿ ಕೆಟ್ಟ ಹೆಸ್ರು ಬರ್ದಂಗೆ ನೋಡ್ಕೊಂಡು ಚೆನ್ನಾಗಿ ಬೆಳೆಸ್ಕೊಂಡು ಹೋಗು. ಪಾಪ ಅವ್ರು ಕಷ್ಟಪಟ್ಟು ಎಮ್ಮೆ ಕೊಪ್ಲಿಂದ ಬಂದು ಇಷ್ಟೆಲ್ಲವ ಬೆಳೆಸವ್ರೆ ಕಂಪ್ನಿಗಳ. ನೀನು ಇನ್ನು ಮುಂದಕ್ಕೆ ಚೆನ್ನಾಗಿ ಬೆಳೆಸ್ಕೊಂಡು ಹೋಗು ನೀನು. ಇಸ್ಕೋ ಇಸ್ಕೋ.
ಅಜ್ಜವ್ರು ಬಂದ್ಬಿಡ್ಲಿ, ನಮ್ಮ ಅಜ್ಜರು ತೋಟ ತಕೋಗೋರೆ, ಅವ್ರೊಂದು ಮಾತು ಕೇಳ್ತೀನಿ. ಮತ್ತೆ ತಪ್ಪು ತಿಳ್ಕೊಬೇಡಿ, ನನಗೆ ಇವಾಗ ಅರ್ಜೆಂಟ್ ಫ್ಲೈಟ್ ಇದೆ, ನಾವು ಮೂರು ಗಂಟೆಗೆಲ್ಲ ಹೊರಡಬೇಕು. ನಾನು ಇಲ್ಲಿಂದ ಹೋಗೋದಕ್ಕೆಲ್ಲ ಟೈಮ್ ಆಗೋಗುತ್ತೆ. ಆ ಅಜ್ಜಿ ಗಿಜ್ಜಿ ಬರೋ ಗಂಟೆಲ್ಲ ಕಾಯೋಕ್ಕಾಗಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ನೀವು.
ಆ, ಇಸ್ಕೋ, ಅಜ್ಜಿಗೆ ನಾನು ಹೇಳ್ತೀನಿ ಇಸ್ಕಪ್ಪ, ಯಾಕೆ ಬೇಡ ಅಂದದ?
ಆಮೇಲೆ ಹೇಳ್ದಂಗೆ ಕೇಳ್ದಂಗೆ ಇಸ್ಕೊಂಡದೆ ಅಂತ ಏನಾದ್ರು ಅಂದದು ಅಂತ. ಆ, ರಶ್ಮಿ, ಅವ್ವನ್ಗೂ ಅಪ್ಪಂಗೆ ಫೋನ್ ಮಾಡು.
ಸರಿ ಮಧು, ಆಯ್ತು.
ಓ ಬೀಗ್ರೆ, ಚೆನ್ನಾಗಿದ್ದೀರಾ? ಬೀಗ್ತೇಮ್ಮ ಬರ್ನಿಲ್ವಾ?
ಆ, ಇಲ್ಲ, ಬರಲಿಲ್ಲ ಅವರು. ನೀವು ಹೇಗಿದ್ದೀರಾ ಬಿಗ್ರೆ?
ಚೆನ್ನಾಗಿವಿ ಚೆನ್ನಾಗಿವಿ ಬೀಗ್ರೆ, ನೀವು ಚೆನ್ನಾಗಿರ್ಬೇಕು.
ಹೋಟೆಲ್ ಸುಮಾರು ನಡ್ಕೊ ಹೋಗ್ತಾ ಇದೆಯಾ?
ಪರವಾಗಿಲ್ಲ ಪರವಾಗಿಲ್ಲ ಪರವಾಗಿಲ್ಲ, ಚೆನ್ನಾಗಿ ನಡ್ಕೊ ಹೋಯ್ತದೆ. ನೀವೇನು ಒಂದ್ಸತಿನೂ ಬರ್ನೇವಲ್ಲ ಬೀಗ್ತೇಮ್ಮನ ಕರ್ಕೊಂಡು?
ಅಯ್ಯೋ ಬಿಗ್ರೆ, ನಿಮಗೆ ಗೊತ್ತಲ್ಲ, ಆ, ಸ್ವಲ್ಪ ಬ್ಯುಸಿ ಇದ್ದೋ, ಏನು ಮಾಡೋದು?
ಆಯಿತು. ಅಯ್ಯೋ, ನಿಮ್ಮ ನಿಮ್ಮ ಬಂಗ ನಿಮ್ಗೆ ಹೆಚ್ಚಲ್ವ್ರಾ? ಹೆಂಗೋ ಚೆನ್ನಾಗಿರಿ, ಹೆಂಗೋ ಚೆನ್ನಾಗಿದ್ರೆ ಅಷ್ಟೇ ಸಾಕು. ಅದೇನದು?
ಅಯ್ಯೋ, ಮಹಾದೇವನ ಹೆಸ್ರಿಗೆ ಮೈಸೂರಲ್ಲಿ ಅದೇನೋ ಆಫೀಸ್ ಇದ್ದದಂತಲ್ಲ ಅವ್ರದ್ದು, ಅದನ್ನೂ ಮನೇನು ಬರ್ಕ ಬಂದಾರ ಕಣಪ್ಪ, ಇಸ್ಕೊಳ್ಳು ಅಲ್ದಾನೆ ಕುಂತಾನೆ.
ಅಯ್ಯೋ, ಅದೆಲ್ಲ ಯಾಕೆ ಸುಮ್ಕಿರಿ? ಇರೋ ಗಂಟ ನಿಮ್ಮ ಹೆಸ್ರಲ್ಲಿ ಇರಲಿ ಸುಮ್ಕಿರಿ, ಆಮೇಲೆ ಹಂಗಾರೆ ಅಲ್ಲಿ ಆಮೇಲೆ ಬೇಕಾದ್ರೆ ರಶ್ಮಿ ಹೆಸ್ರಿಗೆ ಮಾಡಿದ್ರಾಯ್ತಪ್ಪ.
ನೋಡಿ, ರಶ್ಮಿ ಬೇರೆ ಅಲ್ಲ, ಆ, ಮಾದೇವ ಬೇರೆ ಅಲ್ಲ. ಮಾದೇವನು ನಮ್ಮ ಮನೆ ಮಗನ್ ಥರನೇ. ನಮ್ಗೆ ಇನ್ಯಾರಿದ್ದಾರೆ ಹಿಂದೆ ಮುಂದೆ ಇನ್ಯಾರು ಇದ್ದಾರಾ ಹೇಳಿ? ಮಾದೇವನು ನನ್ನ ಮಗನ ಸಮಾನನೇ.
ಓ, ಮಾದೇವನ ಹೆಸ್ರಿಗೆ ಮಾಡ್ಬಿಟ್ಟಿದ್ದೀರ ಹಂಗಾರೆ?
ಹೌದು, ನಿಮ್ಮ ಸೊಸೆ ಒಪ್ಪಬೇಕಲ್ಲ, ಅವಳು ಯಾವುದೇ ಕಾರಣಕ್ಕೂ ಒಪ್ಪಲ್ಲ. ಅದಕ್ಕೇನೆ ಮಾದೇವ ಹೆಸರು ಮಾಡ್ಕೊಂಡು ಬಂದಿದ್ದೀವಿ. ಇಸ್ಕೊಳ್ಳಿ ಅಂದರೆ ಈ ಥರ ಕುಂತಿದ್ದಾರೆ.
ಏ, ಇಸ್ಕಲ್ಲ ಮಗ, ಇಸ್ಕೋ. ಅಷ್ಟು ಪ್ರೀತಿಯಿಂದ ತಂದವ್ರೆ, ನೀನೆಲ್ಲ ಹಿಂಗೆ ಅಡಿಯೇ? ಅಜ್ಜಿ ಬೇರೆ ಇಲ್ಲ, ಅಲ್ಲಿ ತೋಟ ಹೋಗದೆ, ಮಾವ ಬೇರೆ ಅರ್ಜೆಂಟು ಅಂತದೆ. ಏ ಇಸ್ಕೋ ಇಸ್ಕೋ. ಏ ಅವ್ವ ಏನು ಇಸ್ಕೊ ಬಿಡದದ, ಇಸ್ಕೋ. ಇವತ್ತು ಬೇರೆ ಶ್ರಾವಣ, ಇವತ್ತು ಒಂದು ದಿವ್ಸ ಇದ್ಬಿಟ್ಟಿದ್ರೆ ನಾಳೆಗೆ ಮಟನ್ ಗಿಟನ್ ಬಡಿಬೋದಾಗಿತ್ತು.
ಇಲ್ಲ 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 ಇಲ್ಲ, ಆ, ನಾವು ಶ್ರಾವಣ ಮಾಸದಲ್ಲಿ ನಾವು ನಾನ್ ವೆಜ್ ತಿನ್ನಲ್ಲ.
ಸಿಕ್ಕಿಲ್ಲ ಇರಿ, ಒಡೆಯೋ ಅಬಿಟೋ ಏನಾದ್ರು ಮಾಡ್ಸಕ್ಕಾಯ್ತದೆ.
ದಯವಿಟ್ಟು ಬಿಗ್ರೆ, ಇನ್ನೊಂದ್ಸಲ ಬರ್ತೀನಿ. ಇವಾಗ ಅರ್ಜೆಂಟ್ ನಾವು ಸಿಂಗಾಪುರ ಹೊರಟಿದ್ದೀವಿ, ಫ್ಲೈಟ್ ಟೈಮ್ ಆಗುತ್ತೆ.
ಇದ್ದಿದ್ರೆ ಆಗದಪ್ಪ, ಒಡೆಯೋ ಅಬಿಟೋ ಏನಾದ್ರು ತಿನ್ಕೊಂಡು ಹೋಗ್ಬೋದಾಗಿತ್ತು.
ಅಯ್ಯೋ, ಎಷ್ಟೊತ್ತಾದ ಸುಮ್ಕಿರಪ್ಪ, ತಿನ್ಕೊ ಹೋಗಿವಂತೆ.
ಇಲ್ಲಮ್ಮ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ.
ಇಸ್ಕಲ್ಲ ಮಗ, ಇಸ್ಕೋ.
ಇಸ್ಕಪ್ಪ, ಪಾಪ ಅವ್ರಿಗೆ ಗೊತ್ತಾಗಿದ್ದದಂತಲ್ಲ ಉಂಡ್ಬೇಕಂತಲ್ಲ.
ಅಲ್ಲ, ಅಜ್ಜಿ ಏನಾರು ಅನ್ಕೊಳೋದು ಅಂತ ಆಮೇಲೆ ನಾನು ಕೇಳ್ದಂಗೆ ಹೇಳ್ದಂಗೆ ಇಸ್ಕೊಂಡವನೇ ಹಂಗೆ ಹಿಂಗೆ ಅಂತ ಅದನ್ನೇ ಒಂದು ಅಡ್ರಾಗ್ಲೇ ಮಾಡ್ತದೆ ಅಂತ.
ಅಯ್ಯೋ, ನಾನು ಹೇಳ್ತೀನಿ ಇಸ್ಕೋ. ಆ, ಪಾಪ ಅವ್ರಿಗೆ ಗೊತ್ತಾಗಿದ್ದದಂತ ಎಲ್ಲ ಹೋಗ್ಬೇಕು ಅಂತವ್ರೆ, ಇಸ್ಕಪ್ಪ.
ಲವ್ ಇಸ್ಕೋ, ಅಜ್ಜಿ ಆಡ್ತದೆ ಎಲ್ಲ ಹಾಕುವೆ.
ಹ್ಞೂ ಸರಿ ಮವ, ಆಯಿತು.
ಬವ್ವ, ಬೈಸ್ಕೊ ನೀನುವೇ.
ಹ್ಞೂ thanks ಮಾವ.
ಇರಲಿ ಕಣಪ್ಪ, ನನ್ನ ಹೆಸರು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋಂಥ ಜವಾಬ್ದಾರಿ ಇನ್ಮೇಲೆ ನಿನ್ಮೇಲಿದೆ.
ಖಂಡಿತ ಮಾವ, ಖಂಡಿತವಾಗ್ಲೂ ನಿಮ್ಮ ಹೆಸರು ಉಳಿಸ್ಕೊಂಡು ಕಂಪ್ನಿ ಬೆಳೆಸ್ಕೊಂಡು ಹೋಗ್ತೀನಿ.
ಸರಿ ಕಣಪ್ಪ, ಅಷ್ಟು ಆಗ್ಬಿಟ್ರೆ ನಮ್ಗೆ ಅಷ್ಟೇ ನೆಮ್ಮದಿ. ನನ್ನ ಮಗಳು ಚೆನ್ನಾಗಿ ನೋಡ್ಕೊಬಿಡಪ್ಪ, ನಮ್ಗೆ ಅಷ್ಟೇ ಸಾಕು.
ಅದಕ್ಕೆ ಬಿಗ್ರೆ, ಅದಕ್ಕೆ ಹಂಗೆ ಬೇಜಾರು ಮಾಡ್ಕೊಂಡಿರಿ? ನಾವು ಇಲ್ವಾ? ನಮ್ಮ ರಶ್ಮಿ ಅಂದರೆ ನಮ್ಮ ಮನೆಗೆ ಮಗಳಿಗಿಂತ ಹೆಚ್ಚು. ಓ ನೀವು ಸರಿ, ಇಲ್ಲಿ ಗಂಟ್ಲುವೆ ಹೆಂಗೆ ಪಾಠ ಮಾಡ್ಕೊ ಹೋಯ್ತಿದ್ದಾಳೆ ನಮ್ಮ ಸೊಸೆ. ನಾವು ಚೆನ್ನಾಗಿ ನೋಡ್ಕೊತೀವಿ, ನೀವೇನು ಯತ್ನೆ ಮಾಡಿಬಿಡಿ, ಸುಮ್ಕಿರಿ.
ಅಷ್ಟಿದ್ರೆ ಸಾಕು ನನಗೆ. ಸರಿ ಮತ್ತೆ ತಗೊಳ್ರಪ್ಪ.
ರಶ್ಮಿ, ತಗೊಂಬಡ್ಗೋಗು.
ಹುಷಾರಂಗ್ ಮಡ್ಗವ, ಹುಷಾರಂಗ್ ಮಡಿಕಳಿ.
ಹಾಂ, ಮತ್ತು ನಾನು ಹೊರಡ್ತೀನಿ.
ಮಾವ, ಇದೇನು ಮಾವ ಆಲೆ ಹೊರಡ್ತೀನಿ ಅಂತ ಇದ್ರಿ?
ಅದೇ ಹೇಳಿದ್ನಲ್ಲಪ್ಪ, ಸ್ವಲ್ಪ ಕೆಲಸ ಇದೆ, ನಾನು ಹೋಗ್ಬೇಕಪ್ಪ.
ಅವ ಇರಿ ಬಾವ, ಏನಾರು ಊಟ ಗೀಟ ಮಾಡ್ಕೊಂಡು ಹೋಗಿರಿ. ಇರಿ ಬಿಗ್ರೆ.
ಇಲ್ಲ ಇಲ್ಲ, ನೆಕ್ಸ್ಟ್ ಟೈಮ್ ಬಂದಾಗ ಖಂಡಿತವಾಗ್ಲೂ ಒಂದು ವಾರ ಉಳ್ಕೊಳ್ತೀನಿ.
ಬರೀ ನೀವು ಹಂಗೆ ಅನ್ನೋದೇ ಆಯಿತು, ಹಿಂಗೆ ಬತ್ತೀರಿ ಹಿಂಗೆ ಹೋಯ್ತೀರಪ್ಪ.
ಬರ್ತೀನಿ ಸುಮ್ಮನಿರಿ, ಬರ್ದಾನೆ ಇರೋಕ್ಕಾಗುತ್ತಾ?
ಡ್ಯಾಡಿ, ಆಳೆ ಹೊರಡ್ತಾ ಇದ್ದೀರಾ? ಇರ್ಬೋದಾಗಿತ್ತಲ್ಲ ಡ್ಯಾಡಿ.
ಇಲ್ಲಮ್ಮ, ಹೊರಡ್ತೀನಿ, ಟೈಮ್ ಆಗುತ್ತೆ.
ಸರಿ ಡ್ಯಾಡಿ.
ನಡ್ರಿ ಬೀಗ್ರೆ, ನಡ್ರಿ ಹೋಟ್ಲಿಗೆ. ಟೀ ಬೋಂಡ ಎಲ್ಲ ರೆಡಿ ಆಗದೆ. ನೀವು ಟೇಸ್ಟ್ ನಮ್ಮ ಮಾಡ್ಕೊಂಡು ಹೆಂಗದೆ ಅಂತ ಹೇಳ್ಬಿಟ್ಟೆ ಹೋಗ್ಬೇಕು ನೀವು.
ತಿಪ್ಪೇಸ್ವಾಮಪ್ಪ, ಹೋಗ್ಬಿಟ್ಟು ಬರಾಗಪ್ಪ.
ಸರಿ, ಒಂದ್ಸಲ ಬ್ಯಾಂಗ್ಳೂರ್ಗೆ ಬನ್ನಿ.
ಆ, ಬರ್ತೀವಿ ಬರ್ತೀವಿ. ಅಯ್ಯೋ, ಬರ್ದಾಗ ಹೋಗ್ದಂಗೆ ಇರಕ್ಕದಪ್ಪ, ಹೆಂಗೋ ಚೆನ್ನಾಗಿರಪ್ಪ.
ಆ, ಬೀಗ್ರೆ ಆ, ಬನ್ನಿ ಮತ್ತೆ ಹೋಗೋಣ. ಲಕ್ಷ್ಮಿ, ಮಾದೇವ್, ಬರ್ತೀವಿ ಕಣಪ್ಪ. ಸರಿ ಮಾವ, ಆ, ಬನ್ನಿ.
ಡ್ಯಾಡಿ, ಹೋಗ್ಬಿಟ್ಟು ಬರ್ತೀರಾ?
ಸರಿನಮ್ಮ, ಓಟ್ ಬರ್ತೀನಿ.
ನೋಡಜ್ಜಿ, ಎಷ್ಟೊಂದು ದೊಡ್ಡ ಜವಾಬ್ದಾರಿ ವಹಿಸೂರು ನನ್ನ ಮೇಲೆ.
ನಿನ್ನ ಮೇಲಿರೋ ನಂಬಿಕೆಯಿಂದ ಕಣ್ ಮಗ, ಅದನ್ನ ಉಳಿಸ್ಕೊಂಡು ಬೆಳೆಸ್ಕೊ ಹೋಗು. ಪಾಪ ಅವ್ರ ತಾನೇ ಯಾರಿದ್ದರು, ವಯಸ್ಸಾಯ್ತು, ಆ, ಹಿಂಗೆ ಬದುಕು ಭಾಳ ಮಾಡಕ್ಕೆ ಎಷ್ಟು ಕಷ್ಟಪಟ್ಟಿದ್ದಾರೋ ಆ ಕಾಲದಿಂದ ನೀವೇ. ಅದನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ದಪ್ಪ ಮಾಡ್ಕೊಂಡು ಬದುಕ ಹೋಗ್ಬೇಕು ನೀನು, ಸರಿಯಾ?
ಸರಿ ಕಣಜ್ಜಿ. ಪಾಪ ಇವ್ರು ನಮ್ಮ ಮೇಲೆ ಇಷ್ಟೊಂದು ವಿಶ್ವಾಸ ಇಟ್ಟು ಬೇಕು ಅಂದ್ರೆ ಮಗಳ ಹೆಸ್ರಿಗೆ ಬರಿಬೋದಾಗಿತ್ತು, ನನ್ನ ಹೆಸ್ರಿಗೆ ಬರ್ದವ್ರೆ ಅಂದರೆ ನಾನು ಎಷ್ಟು ಜವಾಬ್ದಾರಿಯಾಗಿ ಅದು ನೋಡ್ಕೊಂಡು ಹೋಗ್ಬೇಕಜ್ಜಿ. ಅವ್ರ ನಂಬಿಕೆನ ಸುಳ್ಳು ಮಾಡ್ದಂಗೆ ಅದನ್ನ ನೋಡ್ಕೊಂಡು ಹೋಗ್ಬೇಕು. ಇನ್ನೂ ಜಾಸ್ತಿ ಜವಾಬ್ದಾರಿ ನಾನು ಹೆಗ್ಲ ಮೇಲೆ ಗೊತ್ತು. ಇನ್ಮೇಲೆ ಅಚ್ಚುಕಟ್ಟಾಗಿ ನೋಡ್ಕೊಂಡು ಯಾರು ಬೆಳೆಸ್ಕೊ ಹೋಯ್ತೀನಿ.
ಸರಿ ಕಣಪ್ಪ, ಒಳ್ಳೇದೈತೆ, ಸುಮ್ಕಿರು.
ಅಯ್ಯೋ, ಅಜ್ಜಿಗೆ ಬೇರೆ ಹೇಳಿಲ್ಲ, ಹೇಳ್ದಾನೆ ಇಸ್ಕೊಬಿಟ್ಟಿನಿ. ಅದು ಹೆಂಗೆ ಕುಂತದೋ ಅದು ಬರೀ ಎದ್ರ ಕಾಯ್ದದೆ.
ನಾನು ಹೇಳ್ತೀನಿ ಸುಮ್ಕಿರು, ಅರ್ಜೆಂಟಾಗಿ ಹೋಗ್ಬೇಕು ಅಂತಿದ್ರು, ಅದಕ್ಕೆ ಹೋದ್ರ ಕತೆ ಸುಮ್ಕಿತೆ ಅಂತ ನಾನು ಹೇಳ್ತೀನಿ ಸುಮ್ಕಿರಪ್ಪ. ಅದಕ್ಕೆ ಕೆದ್ರಕಂಡಿಯೇ ಸುಮ್ ಕುತ್ಕೋ. ನಾನು ಇಲ್ವ ಹೇಳ್ತೀನಂತೆ, ಹೋಗು. ಹೆಂಗೂ ಒಳ್ಳೆ ವಾರ, ಆ, ಶ್ರಾವಣ ಶನಿವಾರ ಬಂದದೆ, ಫೋಟೋದ ಮುಂದಕ್ಕೆ ಮಡಗ್ಬಿಟ್ಟು ಆ, ದೀಪ ಹಚ್ಬಿಟ್ಟು ಮಡಿಕಳಿ, ಪತ್ರಗಳ ಹುಷಾರು.
ಸರಿ ಅಜ್ಜಿ, ಆಯಿತು.
ಹೆಂಗ ಒಳ್ಳೇದಾಲಿ ಕಣಪ್ಪ, ಚೆನ್ನಾಗಿ ಕೆಲಸ ಮಾಡು.
ಸರಿ ಅಜ್ಜಿ, ಆಯಿತು.
ಸರಿ ಕಣಪ್ಪ, ನಾನುವೇ ನೋಡ್ತೀನಿ, ಆ, ತೋಟ ಕಡೆ ಕರೆ ಹೋಗ್ಬಿಟ್ಟು ಬರ್ತೀನಿ.
ಅಯ್ಯೋ ಇರಜ್ಜಿ, ಈಗೇನು ಮಾಡಕ್ ಹೋದಿಯೇ? ಅಜ್ಜಿನೂ ಇಲ್ಲ, ಬೇಜಾರಾಯ್ತದಂತೆ. ಬೇಜಾರಾಯ್ತದೆ, ಇರು, ಹೋಗ್ಬೇಡ.
ಇನ್ನು ಬರ್ನೇ ಇಲ್ವಲ್ಲ ಮಗ, ಮತ್ತೆ ಒಸಿ ಹೊತ್ತಾಯ್ತಾ ಹೋಗಿ, ಆ, ಅಷ್ಟೊತ್ತಾದ್ರೂ ಇನ್ನೂ ಬರ್ನೇ ಇಲ್ವಲ್ಲ.
ಬತ್ತಾರೆ, ಸುಮ್ಮನಿರು.
ಸರಿ ಕಣ್ ಮಗ, ಆಯ್ತು.
ಊಟ ಮಾಡಜ್ಜಿ.
ಊಟ ಬೇಡ ಕಣಪ್ಪ, ಅಯ್ಯೋ ಒತ್ತ ತಿನ್ನಲ್ಲ, ಹೊಟ್ಟೆ ಸಿತ್ತಲ್ಲ ಗಾಲಿ. ಬರ್ಲಿ ಅಸದಿನ್ವೇ, ನಿಂಗ ನಿಂಗ ಅಜ್ಜಿನೂ ಬರಲಿ, ಆಮೇಲೆ ಮಾಡ್ತೀನಿ ಸುಮ್ಕಿರು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.